ನೋಡಿ ಒಡಿಯ ಬ್ಯಾಡೋ ಕಣ್ಣ. ಹೌದು, ಯಾವ ಗೊತ್ತಿದ? ಕೆಟ್ಟ ಬಳ ಹಾರು ಏರಿ ಎಣ್ಣ, ಹೇಳಿ ಕೇಳಿ ಕೊಡತಾಳೋ ಮಣ್ಣ. ಕೆಟ್ಟ ಬಳ ಹಾರು ಏರಿ ಎಣ್ಣ, ಹೇಳಿ ಕೇಳಿ ಕೊಡತಾಳೋ ಮಣ್ಣ.
ನಿಪನಾಳ ಗೆಳೆಯ ನೇನ
ನನ್ನ ನೋಡಿ ಒಡೆಯ ಬ್ಯಾಡೋ ಕಣ್ಣ, ಕೆಟ್ಟ ಬಳ ಹಾರುಗೇರಿ ಎಣ್ಣ, ಹೇಳಿ ಕೇಳಿ ಕೊಡುತ್ತಾ
ಕೊಡತಾಳು ನಿನ್ನ ಮಳ್ಳ. ಕೆಟ್ಟ ಬಾಳ ಹಾರುಗೇರಿ ಹೇಳ, ಹೇಳಿ ಕೇಳಿ ಕೊಡತಾಳು ನಿನ್ನ ಮಳ್ಳ.
ನಿನ್ನ ಮಾರಿ ನೋಡಂಗ ಆಗೈತಿ,
ಯಾಕಾರೇ ನೋಡಂಗ ಆಗೈತಿ.
ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಕಚ್ಚಾಡೋದೈತಿ.
ನಿಪನಾಳ ಗೆಳೆಯ ನೀನ ನನ್ನ ನೋಡಿ ಹೊಡಿಬ್ಯಾಡೋ,
ಕಣ ಕೆಟ್ಟ ಬಳ ಹಾರೋಗೇರಿ ಹೇಳಿ ಕೇಳಿ
ಹೇಳಿ ಕೇಳಿ ಕೊಡತಾಳು ನಿನ್ನ ಮಳ್ಳ. ಕೆಟ್ಟ ಬಾಳ ಹಾರುಗೇರಿ ಹೇಳ, ಹೇಳಿ ಕೇಳಿ ಕೊಡತಾಳು ನಿನ್ನ ಮಳ್ಳ.
ಅದಕ್ಕ ಮಗಲಾಗ ನಿಪ್ನ್ಯಾಳ ಮಾವನ ಪರಿಸ್ಥಿತಿ ಹೆಂಗೈತಿ ಅಂತ ಕೇಳಿದ್ರ,
ಹಾ, ಏನ್ ಅನ್ನಕತ್ತೀರಿ ನೀವ?
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂದದ ಜಾರಿಗೆ, ನಾವಾದ್ರ ಟೂರಿಗೆ ಇವಾದ ಬಾರಿಗೆ, ಕೊತ್ತಗೊಂದ ಅಳುದಾತೋ ನಾ ಬರೋ ದಾರಿಗೆ.
ಹಾ ಹಾ,
ನಾವಾದ್ರ ಟೂರಿಗೆ ಇವವಾದ ಬಾರಿಗೆ, ಕೊತ್ತಗೊಂದ ಅಳುದಾತೋ ನಾ ಬರೋ ದಾರಿಗೆ. ನಾ ಬರುತ್ತನ ಒಲ್ಯಾಗ ಬೆಕ್ಕ ಮಣಗ್ತಾವ ನಿಮ್ಮಲ್ಲಿ, ನಾ ಬಂದಿಂದ ಚಾಲು.
ನಾವು ನಾವು ಆದ್ರ ಟೂರಿಗೆ, ಇವ ಹೋಗ್ತಾನ ಬಾರಿಗೆ, ಉರಿ ಹಸ್ರಿ ಇವನು ಮಾರಿಗೆ.
ಎಲ್ಲ ಅಲ್ಲ ಏನು ಮಾಡುದು ಮಾರಾಯ?
ಅದಕ್ಕ ಮತ್ತ ಶಂಕರ್ನ ಮುಂದಿನ ಪಳಕ್ ಬಂದಂತಾರ ಅವ್ರು.
ಹಾ, ಏನಂತ?
ಏ ಸಾರ ಯಾವ್ದ ಈ ಗೃಹಲಕ್ಷ್ಮಿ ಶಕ್ತಿ ಯೋಜನೆ ಎಲ್ಲ ನಮ್ಮವ್ ಮಾಡ್ಯಾನು.
ಹಾ ಹಾ, ಹೇ ಭಾಳ ಚಲೋ.
ಈಗ ಆಗ ಹೇಳ್ತೀನಿ ಕೇಳಿ, ಲಕ್ಷ್ಮಿ ಹೆಬ್ಬಾಳ್ಕರ್ ನಮ್ಮಕ್ಕಿದಾಳ ಮತ್ತ.
ಹಾ
ಹಾ ಎಲ್ಲ ನಮ್ಮ ಅವನ್ ಬೇಡ, ತೆಳಗ ಇಲ್ಲಿ ಐತಿ ಅವ ಹೇಳ ಮಟ್ಟ ತೆಳಗ ಚೀಟಿ ಬಿಡಕ್ಕೆ ನಮ್ಮ ಅವ್ವ ಅದಾಳ ಇಲ್ಲಿ.
ಇರ್ಲಿ. ಹಾ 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 ಹ್ಞೂ
ಹಾ ಇಲ್ಲಿ ಒಂದು ಇದನ್ನ ಹೊಡೆದ ಮತ್ತೆ ಬಟ್ಟನ ಅವಾಗ ನಮ್ಮ ರೊಕ್ಕ ಆ ರೊಕ್ಕ ಬರೋದ್ ಬಾಯ್ ನೋಡ್ಕೋತೀವ್ರಿ ಹಂಗ ಆ ಬಾಯ್ಕೆ ಸುಮ್ ಕೂತಿರ್ತಾರ.
ಹಾ ಹಾ ಆಗಲ್ರಿ. ಹಾ ಹೌದು,
ಈ ಕೊಡ್ತಾಳೋ ಇನ್ನೊಂದ್ ತಾಸಿ ಕೊಡ್ತಾಳೋ ಮತ್ತ ಅವನು ತೊಗೊಂಡು ನೀವು ಮತ್ತ ಬಾರಿಗೆ ನೀವ ಬಾರಿಗೆ ಹೋಗೋರು ಮತ್ತ.
ತುಡು ಬೇಕಾದ್ರೆ ತುಡು ಮಾಡೋರು. ಹಾ ಹಾ ಆಗಲ್ರಿಪ್ಪ. ಹಾ
ನಿಪುಣ್ಯ ಗೆಳೆಯ ನೀನ ನನ್ನ ನೋಡಿ ಒಡೆಯಬ್ಯಾಡೋ ಕಳ್ಳ, ಕೆಟ್ಟವಳ ಹಾರುಗೇರಿಯಲ್ಲ ಹೇಳಿ ಕೇಳಿ ಕೊಡತಾಳೋ ಮಲ್ಲ. ಕೆಟ್ಟವಳ ಹಾರುಗೇರಿಯಲ್ಲ ಹೇಳಿ ಕೇಳಿ ಕೊಡುತ್ತಾಳೋ ನಿನ್ನ ಮಲ್ಲ.
ನಿಪನಾಳ ಗೆಳೆಯ
ಹೊಡಿಬ್ಯಾಡ ನನಗ ಕಣ್ಣ, ಹಾರುಗೇರಿ ಹೆಣ್ಣ ಹೇಳಿ ಕೇಳಿ ಹೊಡೆಯ ತಾಳ.
ಹಾರುಗೇರಿ ಹೇಳ ಹೇಳಿ ಕೇಳಿ ಕೊಡತಾಳು ನಮ್ಮಣ್ಣ.
ಏ ಬಂದ ನಿಂತ ಮಗಲ ನಿನ ಆಗತಿ ಹೆಂಗೋ ನನ್ನ ಸಮಾನ, ತಾಯಿಗೆ ಹುಟ್ಟಿ ತಂದೆಯ ಹೆಸರ ಹೇಳಬ್ಯಾಡ ನೀ ಮಗನ. ಏ ಬಂದ ನಿಂತ ಮಗಲ ನೀನ ಆಗತಿ ಹೆಂಗೋ ನನ್ನ ಸಮಾನ, ತಾಯಿಗೆ ಹುಟ್ಟಿ ತಂದೆಯ ಹೆಸರ ಹೇಳಬ್ಯಾಡ ನೀ ಮಗನ.
ಗೆರೆ ಹೊಡೆದ
ಬಾರೋ ಮಗನ ಹತ್ತಲಿಂದು ನನಗ ನಿನಗ ಕಲ್ಪನ, ಕೆಟ್ಟ ಬಳ ಹಾರುಗೇರಿಯಲ್ಲ ಹೇಳಿ ಕೇಳಿ ಕೊಡತಾಳೋ ನಿನ್ನ ಮಣ್ಣ. ಕೆಟ್ಟ ಬಳ ಹಾರುಗೇರಿಯಲ್ಲ ಹೇಳಿ ಕೇಳಿ ಕೊಡುತ್ತಾಳೋ ನಿನ್ನ ಮಣ್ಣ.
ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಏ ಬಂದ ನಿಂತಿ ಮಗಲ ನೇನ ಆಗತಿ ಹೆಂಗೋ ನನ್ನ ಸಮಾನ, ತಾಯಿಗೆ ಹುಟ್ಟಿ ತಂದೆಯ ಹೆಸರ ಹೇಳಬ್ಯಾಡ ನೀ ಮಗನ.
ಗೆರಿ ಹೊಡೆದ
ಗೆಲುವಡದ ಬಾರೋ ಮಗನ, ಗೆಲುವಡದ
ಬಾರೋ ಮಗನ,
ಏ ಹತ್ತಲೇ ನನಗ ನಿನಗ ಕನಪಾನ, ಬಾಳ ಕೆಟ್ಟ ಹಾರುಗೇರಿ ಅಣ್ಣ, ಹೇಳಿ ಕೇಳಿ ಕೊಡುತ್ತಾಳು ನಿನ್ನ ಮಳ್ಳ.
ನನಗ ನಿನಗ ಗಣಪ
ಬಾಳ ಕೆಟ್ಟ ಹಾರುಗೇರಿ ಅಣ್ಣ, ಹೇಳಿ ಕೇಳಿ ಕೊಡುತ್ತಾಳು ನಿನ್ನ ಮಳ್ಳ.
ಇಬ್ಬನ್ಯಾರ ಗೆಳೆಯ ನೀನ, ನನ್ನ ನೋಡಿ ಒಡೆಯ ಬ್ಯಾಡೋ ನೀ ಕಳ್ಳ. ಬಾಳ ಕೆಟ್ಟ ಹಾರುಗೇರಿ ಅಲ್ಲ, ಹೇಳಿ ಕೇಳಿ ಕೊಡತಾಳು ನಿನ್ನ ಮಳ್ಳ. ಬಾಳ ಕೆಟ್ಟ ಹಾರುಗೇರಿ ಅಲ್ಲ, ಹೇಳಿ ಕೇಳಿ ಕೊಡತಾಳು ನಿನ್ನ ಮಳ್ಳ.
ಏ ಬ್ರಹ್ಮ ಸೃಷ್ಟಿ ಹೆಂಗ ಮಾಡ್ಯಾನ. ಆಮೇಲೆ ಅವ್ನು ಡಗ್ಗ ಬರ್ಸವ ಕುಬಸ ಮಾಡ್ಕೋ ಕೂತಾರತ್ತೆ. ಇನ್ನ ಬಾರಿಗೆ ಬಿಟ್ಟಿಲ್ಲ ಕಮಿಟಿ ಅವ್ರು, ಈಗ ಬಿದ್ದಾರ ಅಡ್ಡ ತಿಡ್ಡ ನಿಮ್ಮ ದುರ್ಗೋ ಹೈಲಿ. ಅವ ಹಾಡು ಮಾವ ಹೆಂಗೆ ಕೂತ ನೋಡ. ಹೌದು ನಾನು ರಾಜ್ಕುಮಾರ ಹಸು ಅಯ್ಯ ಅವು ಪಂಚಮಿ ಉಂಡಿ ಕಾಯತ್ತ ನಮ್ಮ ತೋರ್ ಮನಿವು ಉಂಡೆ ಅಲ್ಲ. ಏ ಬ್ರಹ್ಮ ಸೃಷ್ಟಿ ಹೆಂಗ ಮಾಡ್ಯಾನ, ತಾಯಿ ಇಲ್ಲದ ತೋರ್ಸಾಕೊನೇನ, ತಾಯಿಗೆ ಹುಟ್ಟಿ ತಂದೆಯ ಹೆಸರ ಹೇಳಬ್ಯಾಡ ನೀ ಮಗನ. ಸೃಷ್ಟಿ ನೇಮ ತಿಳಿದಿಲ್ಲೋ ಬ್ರಹ್ಮನ,
ಸೃಷ್ಟಿ ನೇಮ ತಿಳಿದಿಲ್ಲೋ ಬ್ರಹ್ಮನ.
ಕರಣ ಕೇಳಬೇಕಾದ್ರ ನಿಮ್ಮ ಜೀವನ. ಮಾಮಂತನ ಹೋಗಿ ಬರ್ಲೇನ. ಬಾಳ ಕೆಟ್ಟ ಹಾರುಗೇರಿ ಅಣ್ಣ, ಇವತ್ತ ಕೊಡತಾಳು ನಿನ್ನ ಮಳ್ಳ. ಬಾಳ ಕೆಟ್ಟ ಹಾರುಗೇರಿ ಅಣ್ಣ, ಹೇಗೆ ಕೊಡತಾಳು ನಿನ್ನ ಮಳ್ಳ. ನನ್ನ ನೋಡಿ ಒಡೆಯಬಾರೋ ಕೆಟ್ಟ ಬಲ ಹಾರೋಗೆ.
ಬಾಳ ಕೆಟ್ಟ
ಹಾರುಗೇರಿ ಹೆಣ್ಣ ಹೇಳಿ ಕೇಳಿ ಕೊಡತಾಳು ನಿನ್ನ ಮಣ್ಣ.
ಏ ಬ್ರಹ್ಮ ಸೃಷ್ಟಿ ಹೆಂಗ ಮಾಡ್ಯಾನ, ತಾಯಿ ಇಲ್ಲದ ತೋರ್ಸಾಕ ನೀನ, ತಾಯಿಗೆ ತಕ್ತಿ ಹೆಚ್ಚಿಂದ ಮಗನ ಮಾಡಬ್ಯಾಡ ನೀ ಕದನ. ಸೃಷ್ಟಿನೇ ಮಾತಿಳದಿಲ್ಲ ಬ್ರಹ್ಮನ,
ತಿಳಿದಿಲ್ಲೋ ಬ್ರಹ್ಮಣ
ಕರನ ಕೇಳಬೇಕಾದ್ರ ನಿಮ್ಮ ಜೀವನ. ಬಾಳ ಕೆಟ್ಟ ಹಾರೋಗೇರಿಯಣ್ಣ, ಹೇಳಿ ಕೇಳಿ ಕೊಡತಾಳು ನಿನ್ನ ಮಣ್ಣ. ಬಾಳ ಕೆಟ್ಟ ಹಾರೋಗೇರಿಯಣ್ಣ, ಕೇಳಿ ಕೇಳಿ ಕೊಡುತ್ತಾಳು ನಿನ್ನ ಮಣ್ಣ.
ಗೆಳೆಯ ನೀನ ನನ್ನ ನೋಡಿ ಹೊಡಿಬ್ಯಾಡು ಕಣ್ಣ. ಹೆಣ್ಣ ಹೇಳಿ ಕೇಳಿ ಕೊಡತಾಳ ನಿನ್ನ ಮಣ್ಣ. ಬಾಳ ಕೆಟ್ಟ ಕೇಳು ಏ ಹೆಣ್ಣ ಹೇಳಿ ಕೇಳಿ ಕೊಡತಾಳು ನಿನ್ನ ಮಣ್ಣ.
ಏ ಜೀವಗ ಸಾತ ಅದಕ್ಕೆ ನಾನ ವಿಷ್ಣುಗ ಕೊಟ್ಟ ನೀ ಪ್ರಾಣನ, ಬ್ರಹ್ಮಗ ನೀಗಿಲ್ಲ ಏನ ಕೈಯ ಮುಗದ ನಿಂತಾನ. ಏ ದೇವಗ ಸಾತ ಅದಕ್ಕೆ ನಾನ ವಿಷ್ಣುಗ ಕೊಟ್ಟ ನೀ ಪಾಲನ, ಬ್ರಹ್ಮಗ ನೀಗಿಲ್ಲ ಏನ ಕೈಯ ಮುಗದ ನಿಂತಾನ.
ಹೌದು.
ಬೇಡ ನಿನ್ನ ಗಂಡಿನ,
ನಿನ್ನ ಗಂಡಿನ
ನಾ ಇಲ್ಲದ ನಡೆದಿಲ್ಲೋ ಪಾಲನ. ಬಾಳ ಕೆಟ್ಟ ಹಾರೋಗೇರಿಯಣ್ಣ, ಹೇಳಿಕೆ ಕೊಡತಾಳು ನಿನ್ನ ಮಣ್ಣ. ಬಾಳ ಕೆಟ್ಟ ಹಾರೋಗೇರಿಯಣ್ಣ, ಇವತ್ತ ಕೊಟ್ಟ ಹೋಗಕ್ಕಿ ಮಣ್ಣ.
ನಿಪನಾಳ ಗೆಳೆಯ ನೀನ ಹೊಡಿಬ್ಯಾಡೋ ನನ್ನ ನೋಡಿ ಕಣ್ಣ. ಬಾಳ ಕೆಟ್ಟ ಈ ಹೆಣ್ಣ ಹೇಳಿ ಕೇಳಿ ಕೊಡತಾಳು ನಿನ್ನ ಮಣ್ಣ. ಬಾಳ ಕೆಟ್ಟ ಇದು ಹೆಣ್ಣ ಹೇಳಿ ಕೇಳಿ ಕೊಡತಾಳು ನಿನ್ನ ಮಣ್ಣ.
ಏ ಶಿವಗ ಸಾತ ಅದಕ್ಕಿ ನಾನ ವಿಷ್ಣುಗ ಕೊಟ್ಟ ನೀ ಪಾಲನ, ಬ್ರಹ್ಮಗ ನಿಗಿಲ್ಲ ಏನ ಕೈಯ ಮುಗದ ನಿಂತಾನ. ಏ ಶಿವಗ ಸಾತ ಅದಕ್ಕಿ ನಾನ ವಿಷ್ಣುಗ ಕೊಟ್ಟಿನಿ ಪಾಲನ, ಬ್ರಹ್ಮಗ ನಿಗಿಲ್ಲ ಏನ ಕೈಯ ಮುಗದ ನಿಂತಾನ.
ಹೌದು.
ಬೆಳಕ ಬ್ಯಾಡ ನಿನ್ನ ಗಂಡಿನ,
ಬೆಳಸಬ್ಯಾಡ ನಿನ್ನ ಗಂಡಿನ,
ನಾ ಇಲ್ಲದ ನಡೆದಿಲ್ಲ ಪಾಲನ. ಬಾಳ ಕೆಟ್ಟ ಹಾರುಗೇರಿಯಣ್ಣ, ಹೇಳಿ ಕೇಳಿ ಕೊಡುತ್ತಾಳೋ ನಿನ್ನ ಮಳ್ಳ. ಬಾಳ ಕೆಟ್ಟ ಹಾರುಗೇರಿಯಣ್ಣ, ಇವತ್ತ ಕೊಟ್ಟ ಹೋಗಕ್ಕಿ ಮಳ್ಳ.
ನೆಪನಾಳ ಗೆಳೆಯ ನೀನ, ನನ್ನ ನೋಡಿ ಹೊಡಿಬ್ಯಾಡು ಕಣ್ಣ.
ಕೆಟ್ಟ ಬಳ ಹಾರುಗೇರಿ ಅಣ್ಣ, ಹೇಳಿ ಕೇಳಿ ಕೊಡತಾಳೋ ನಿನ್ನ ಮಳ್ಳ. ಕೆಟ್ಟ ಬಳ ಹಾರುಗೇರಿ ಅಣ್ಣ, ಹೇಳಿ ಕೇಳಿ ಕೊಡತಾಳೋ ನಿನ್ನ ಮಳ್ಳ.
ನೋಡಿ ಕೊಡತಾಳೋ ಮಣ್ಣ.